ಕೊಡಿಸ್ಕೊಡ ನಡೆಯಮ್ಮ.
ಕೂಲ್ ಡ್ರಿಂಕ್ಸ್ ಕೆಮಿಕಲ್ ಲೇ ಬಾಡ್ಯ, ಇಲ್ಲಿ ತಂಬುಳಿ ಹೋಟ್ಲಾಗೈತೆ.
ತಂಬುಳಿನ?
ಹ್ಞೂ ಬಾ ಕುಡಿಸ್ತೀನಿ.
ತಂಬುಳಿ ಮನೆ. ಹಾಂ, ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದು. ಸಖತ್ತೆ ಆಗ್ಲೇನಮ್ಮ? ಏನು ಸ್ಪೆಷಲ್ ಇದ್ರದ್ದು?
ಏ ಫುಲ್ ಟ್ರೆಂಡಪ್ಪ ಈಗ ತಂಬುಳಿ.
ಹಾಂ
ಹಾಂ, ಹಂಡ್ರೆಡ್ ಪರ್ಸೆಂಟ್ ಹೆಲ್ತ್ ಇದು.
ಹಾಂ,
ಆಮೇಲೆ ಈಗ ಬೆಂಗಳೂರಲ್ಲಿ ನೀನು ಎಲ್ಲೇ ಕೇಳ ತಂಬುಳಿ ಮನೆ.
ಹೌದಾ?
ಹಾಂ, ಇದಕ್ಕೆ ಆಮೇಲೆ ಇದೇನು ಗೊತ್ತೇನ, ನಮ್ಮ ತಾತ ಮುತ್ತಾತ ಆ ಕಾಲದಿಂದ ಮಾಡ್ಕೊಂಬಂದಿರೋದು ಇದು.
ಹಾಂ, ಓ
ಹ್ಞೂ, ಈಗ ಇದು ತಂಬುಳಿ ಅಂತ ಈಗ ಎಲ್ಲ ಕಡೆ ಫೇಮಸ್ ಈಗ. ಈ ಬಾಡ್ಯ ಅದೇನು ಬೀರ್ ಕುಡ್ದಂಗೆ ಇಟ್ಟಿಟ್ಟು ಕುಡಿತಿಯಲ್ಲ, ಘಟ ಘಟ ಎತ್ತು ಬಾಡ್ಯ.
ತಡಿಲೇ, ಟೇಸ್ಟ್ ಮಾಡಕ್ಕೆ ಬಿಡು. ಮೂರು ತಿಂಗಳಿಗೆ ಹುಟ್ಟದಂಗೆ ಮಾಡ್ತೀಯಲ್ಲ.
ಹೆಂಗೆ?
ಸೂಪರ್.
ತಂಬುಳಿ ಮನೆ ಈ ಮಲೆನಾಡಿನ ವಿಶಿಷ್ಟವಾದ ಡಿಶಸ್ ನ ಟೇಸ್ಟ್ ಮಾಡಿ ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ. ಸ್ಪೆಷಲಿ ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೇದು, ತಂಪು ಕೂಡ.
ತಂಬುಳಿ ಮನೆ, ಜಯನಗರ ಸೆವೆಂತ್ ಬ್ಲಾಕ್. ಆರೋಗ್ಯಕರ ಆಹಾರ ಮತ್ತು ನಮ್ಮೆಲ್ಲರ ಮಲೆನಾಡ ಸಂಸ್ಕೃತಿ.